ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರಿನ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜಗಜೀವನ್ ರಾಮ್ ನಗರದಲ್ಲಿ ಧಾರಾಕಾರ ಮಳೆಗೆ ಕುಸಿದು ಬಿದ್ದ ಮನೆ. ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ವಸತಿ ಸಚಿವರು ಶ್ರೀ ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರ ಮಾರ್ಗದರ್ಶನದಂತೆ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶ್ರೀ BK ಅಲ್ತಾಫ್ ಖಾನ್ ರವರು ಕೂಡಲೇ ಸ್ಪಂದಿಸಿ ತಮ್ಮ ಆಪ್ತ ಸಹಾಯಕರಾದಂತಹ ಉಮೇಶ್ ಮತ್ತು ತಂಡವನ್ನ ಕಳಿಸಿಕೊಟ್ಟು ವೃದ್ಧ ಜೀವಿಗಳಾದ ಲೋಕೇಶ್, ಕಸ್ತೂರಿಯವರನ್ನ ರಕ್ಷಿಸಿ ಕಾರ್ಯಾಚರಣೆ ಮುಖಾಂತರ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲಾಯಿತು. ಸ್ಥಳೀಯ ಶಾಸಕರು ಮತ್ತು ಮಾನ್ಯ ವಸತಿ ಸಚಿವರು ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರ ಆಪ್ತ ಸಹಾಯಕರು ಶ್ರೀ ಅಯೂಬ್ ಖಾನ್ ರವರು ಬೆಳಿಗ್ಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ರಕ್ಷಣಾ ಕಾರ್ಯವನ್ನ ಶ್ಲಾಘಿಸಿ ಅವರಿಗೆ ಔಷಧಿ ಮತ್ತಿತರ ಕಷ್ಟಗಳಿಗೆ ಕೆಎಂಡಿಸಿ ಚೇರ್ಮನ್ BK ಅಲ್ತಾಫ್ ಖಾನ್ ಮತ್ತು ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರ ಮುಖಾಂತರ ಆಪ್ತ ಸಹಾಯಕರಾದ ಅಯೂಬ್ ಖಾನ್ ಮತ್ತು ಉಮೇಶ್ ರವರು ಹಣದ ಸಹಾಯದ ಜೊತೆಗೆ ಮುಂದಿನ ದಿನಗಳಲ್ಲಿ ಕುಸಿದು ಬಿದ್ದ ಮನೆಯನ್ನ ಸ್ಲಂ ಬೋರ್ಡ್ ಮತ್ತು ಸರ್ಕಾರದ ವತಿಯಿಂದ ಕಟ್ಟಿಸಿಕೊಡುವ ಎಲ್ಲಾ ವ್ಯವಸ್ಥೆಯನ್ನ ಕಲ್ಪಿಸಲಾಗುವುದು ಅಂತ ಭರವಸೆಯನ್ನ ನೀಡಿದ್ದಾರೆ. ಸಮುದಾಯ ಟಿವಿ ಕನ್ನಡ, ನಮ್ಮ ಟುಡೇ ಕನ್ನಡ ಹಾಗೂ ನ್ಯೂಸ್ ಟ್ವೆಂಟಿ ಸಿಕ್ಸ್ ವಾಹಿನಿ ಚಾನೆಲ್ಗಳು ಸಂಪೂರ್ಣ ಸುದ್ದಿಯನ್ನ ವರದಿ ಮಾಡಿ ಎಕ್ಸ್ಕ್ಲೂಸಿವ್ ಆಗಿ ವರದಿಯನ್ನ ಸಲ್ಲಿಸಿದ್ದಾರೆ.
రాజు అనే పేరు ఉంది, దానికి సెక్షన్ ఇచ్చింది.
ಇನ್ಯಾರು ಬೇಕು ನಿಮಗೆ? ಒಂದೊಂದು ತೆಗೀರಪ್ಪ ಅದು.
ಕಲೆಕ್ಷನ್.
ನಮಸ್ಕಾರ ವೀಕ್ಷಕರೇ, ನೋಡಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜಗಜೀವನ್ ರಾಮನಗರದಲ್ಲಿ ಆ, ಒಂದು ಮಳೆಯ ಅನಾಹುತ ನಡೆದಿದೆ. ಏನಪ್ಪಾ ಅಂತಂದ್ರೆ ಈ ನಮ್ಮ ಕರುಮಾರಿಯಮ್ಮ ದೇವಸ್ಥಾನ ಅದರ ಮುಂಭಾಗದಲ್ಲಿರ್ತಕ್ಕಂಥ ನ್ಯೂ ಪೆನ್ಷನ್ ಲೈನ್ಗೆ ಸಂಬಂಧಪಟ್ಟಿರುವಂತಹ ರಸ್ತೆಯಲ್ಲಿ ಒಂದು ಆ, ಹಳೆ ಮನೆ ಕುಸಿದು ಬಿದ್ದಾಗ ವಯೋವೃದ್ಧ ದಂಪತಿಗಳನ್ನ ರಕ್ಷಿಸಿ ನಮ್ಮ ಜಮೀರ್ ಅಹಮದ್ ಖಾನ್ ರವರ ಮಾರ್ಗದರ್ಶನದಂತೆ ನಮ್ಮ ಸ್ಥಳೀಯ ಮ್, ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಆ, ಅಧ್ಯಕ್ಷರಾಗಿರ್ತಕ್ಕಂಥ ಸಮಾಜದ ಮುಖಿ ಹೃದಯವಂತರು, ನಮ್ಮ ಅಣ್ಣನ ಅಂತಾನೆ ಕರೆಯಲ್ಪಡುವಂತಹ ನಮ್ಮ ಆ, ಅಲ್ತಾಫ್ ಅಣ್ಣ ಅವರು ಅವರ ಆಪ್ತ ಸಹಾಯಕರನ್ನ ಉಮೇಶ್ ಅವ್ರನ್ನ ಕರ್ಸ್ಕೊಟ್ಟು ನಿನ್ನೆ ಸ- ಕಾರ್ಯಾಚರಣೆ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ರವರ ಆಪ್ತ ಸಹಾಯಕರು ಮತ್ತೆ ಜನತೆಯ ಪ್ರತಿಯೊಂದು ಕಷ್ಟಕ್ಕೂ ಸ್ಪಂದಿಸುವಂತಹ ನಮ್ಮ ಅಯ್ಯೂಬ್ ಅಣ್ಣ ಅವರು ನಮ್ಮ ಜೊತೆಗೆ ಇದ್ದಾರೆ. ನಾವು ಅಣ್ಣ ಅಂತ ಕರಿತೀವಿ, ಯಾಕೆ ಅಂತಂದ್ರೆ ಪ್ರತಿಯೊಂದು ಕಷ್ಟಕ್ಕೂ ಸ್ಪಂದಿಸುವಂತಹವರು ನಮ್ಮ ಮನೆಯ ಹಿರಿಯರಿದ್ದಂಗೆ. ಇಲ್ಲಿ ನೋಡಿ, ವಯೋವೃದ್ಧರನ್ನ ಇಬ್ಬರನ್ನು ಕೂಡ ಅವ್ರನ್ನ ಸಂರಕ್ಷಿಸಿ ಇಲ್ಲಿ ಕುಂಚ್ಕೊಂಡು ಅವ್ರಿಗೆ ತಿಂಡಿ ಕೊಟ್ಟು ಅವ್ರ ಮನೇನೂ ಕೂಡ ಕಟ್ಕೊಡ್ತೀವಿ ಅಂತ ಹೇಳ್ತಾ ಅವ್ರಿಗೆ ಈಗ ಸದ್ಯಕ್ಕೆ ಆಹಾರಕ್ಕೆ ಮತ್ತೆ ಔಷಧಿಗೆ ಅವ್ರಿಗೆ ಖರ್ಚು ವೆಚ್ಚಕ್ಕೆ ಕೂಡ ಧನ ಸಹಾಯವನ್ನು ಮಾಡಿದ್ದಾರೆ ಜಮೀರ್ ಅಹಮದ್ ಖಾನ್ ರವರು ಮತ್ತೆ ನಮ್ಮ ಬಿ ಕೆ ಅಲ್ತಾಫ್ ಖಾನ್ ರವರು, ಹಾಗೆ ನಮ್ಮ ಅಯ್ಯೂಬ್ ಅಣ್ಣ ಅವರು ಮತ್ತೆ ಉಮೇಶ್ ಅವರು ಎಲ್ಲರೂ ಕೂಡ ಸೇರಿ ಇಷ್ಟು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಈ ಒಂದು ಅದ್ಭುತವಾದ ಕೆಲಸವನ್ನು ತೋರಿಸಲಿಕ್ಕೆ ನಮ್ಮಂಥ ಮಾಧ್ಯಮಗಳು ಬಹಳ ಹೆಮ್ಮೆ ಪಡ್ತೀವಿ. ಇಂಥ ವಿಚಾರಗಳು ಇನ್ನೂ ಜನಕ್ಕೆ ತಲುಪಬೇಕು ಅಂತ ನಮ್ಮೊಂದಿಗೆ ನಮ್ಮ ಮಾಧ್ಯಮದ ಚಂದ್ರು ಇದ್ದಾರೆ. ಚಂದ್ರು, ಏನ್ ಹೇಳ್ತೀರಾ?
ಖಂಡಿತ ಸರ್, ಇದು ತುಂಬಾ ನೋವು ಪಡೋ ಸಂಗತಿ. ಯಾಕಂದ್ರೆ ನಾವು ಕರ್ನಾಟಕ ರಾಜ್ಯದಲ್ಲಿ ನೋಡ್ತಾ ಇದೀವಿ, ಸಾಕಷ್ಟು ಮಳೆ ಒಂದು ಬೀಳ್ತಾ ಇದೆ, ನೋಡ್ತಾ ಇದೀವಿ, ಸಾಕಷ್ಟು ಮಳೆಗಳು ಕುಸಿತಿದೆ. ಆದ್ರೆ ಈ ಸಮಯದಲ್ಲಿ ಮಾನವೀಯತೆ ತುಂಬಾ ಮುಖ್ಯ ಅಂತ ಮಾನವೀಯತೆ ಮೆರೆದ ನಾಯಕರು ಬಿಸರ್ ಜಮೀರ್ ಅಹಮದ್ ಖಾನ್ ರವರು, ಅಲ್ತಾಫ್ ಖಾನ್ ರವರು, ಅದೇ ರೀತಿ ಅದೇ ಮಾರ್ಗದಲ್ಲಿ ನಿಂತಿರುವಂತಹ ಆಯುಬ್ ರವರು ಮತ್ತೆ ಉಮೇಶ್ ರವರು. ಯಾಕಂದ್ರೆ ಒಂದು ಕರೆಗೆ ಆ, ನಾವು ಬೀರ್ ಜಮೀರ್ ಅಹಮದ್ ಖಾನ್ ಅವರು ಕರೆ ಮಾಡುವಾಗ, ರಾತ್ರಿ ಅಲ್ತಾಫ್ ಅವ್ರು ಕರೆ ಮಾಡುವಾಗ ರಾತ್ರಿನೇ ಬಂದು ಕಾರ್ಯಾಚರಣೆ ಮಾಡಿದಾರಲ್ಲ, ಅದು ಶ್ಲಾಘನೀಯ. ಯಾಕಂದ್ರೆ ಈ ತರ ಘಟನೆ ಆದ್ಮೇಲೆ ಎಲ್ಲರೂ ಬರ್ತಾರೆ, ಘಟನೆ ಆದ ತಕ್ಷಣ ಇಮಿಡಿಯೇಟ್ಲಿ ಅವ್ರನ್ನ ಸೇಫ್ ಮಾಡಿದಾರಲ್ಲ, ಜೀವಂತವಾಗಿ ಇರೋದ ಕಾರಣ ನಮ್ಮ ನಾಯಕರೆಂಬುದಾಗಿ ಇಷ್ಟಪಡ್ತೇನೆ. ಏನಕ್ಕೆ ಹೇಳ್ತಾ ಇದಾರೆ ಅಂದ್ರೆ ನಾಯಕತ್ವ ಅನ್ನೋದು ಮಾನವೀಯತೆಗೆ ಮೌಲ್ಯವಾದದ್ದೆಂಬುದಾಗಿ ನಾನು ಇಷ್ಟಪಡ್ತೇನೆ. ಈ ಸಮಯದಲ್ಲಿ ನೋಡಿ, ತಮ್ಮ ಕುಟುಂಬಕ್ಕೆ ನೋವಾಗಿದೆ ಅನ್ನೋ ರೀತಿ ಆಯುಬ್ ರವರು ಬಂದಿದ್ದಾರೆ, ಮತ್ತೆ ಅಲ್ತಾಫ್ ರವರೊಂದು ಕರೆ ಮುಖಾಂತರ ಎಲ್ಲರೂ ಸಹ ಇಲ್ಲಿ ಕೂಡಿ ಬಂದಿದ್ದಾರೆ. ಇನ್ನು ವಿಶೇಷವಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳು ಸಹ ನಮಗೆ ಇಲ್ಲಿ ಕೈ ಜೋಡಿಸಿದ್ದಾರೆ. ಇದು ವಿಶೇಷವಾದದ್ದು. ಎಲ್ಲರೂ ಟೀಕೆ ಮಾಡ್ತಾರೆ, ಬಿ ಬಿ ಎಂ ಪಿ ಅಧಿಕಾರಿಗಳು ಎಲ್ರು ಏನ್ ಬಂದಿಲ್ಲ ಅದು ಇದಂತ ಟೀಕೆ ಮಾಡ್ತಾರೆ. ಅವರು ಸಹ ಆಯುಬ್ರವರ ಜೊತೆ ಕೈ ಜೋಡಿಸಿ ಈ ಒಂದು ಹೃದಯ ಒಂದು ಹೃದಯಗಳಿಗೆ ಕೈ ಜೋಡಿಸಿದ್ರಲ್ಲ, ಇದು ಜನ ಮೆಚ್ಚಿನ ಕಾರ್ಯ, ದೈವ ಮೆಚ್ಚೋ ಕಾರ್ಯ. ಒಂದು ದೈವದ ಮುಂದೆನಾಗಿದೆ ದೇವಸ್ಥಾನದ ಮುಂದೆ, ಆದ್ರೆ ಆ ದೇವಿ ಅನುಗ್ರಹ, ಒಂದು ನಾಯಕರ ಅನುಗ್ರಹದಿಂದ ಈ ಜೀವಗಳು ತುಂಬಾ ಉತ್ತೇಜನದಿಂದ ಕೂತಿದ್ದಾರೆ. ನಿಜವಾಗ್ಲೂ ಇದು ದೈವ ಮೆಚ್ಚಿದ ಕಾರ್ಯ, ಮಾನವೀಯತೆ ಕಾರ್ಯ. ಇದರ ಘಟನೆ ಬಗ್ಗೆ ನಮ್ಮ ಬೀರ್ ಜಮೀರ್ ಅಹಮದ್ ಖಾನ್ ಅವರ ಆಪ್ತ ಸಹಾಯಕರು ಆಯುಬ್ರವರು, ಯಾಕಂದ್ರೆ ಸಹಾಯ ಅಂದ್ರೆ ಮಾನವೀಯತೆ ಅಂದ್ರೆ ಮೊದಲ ಹೆಜ್ಜೆ ಇಡ್ತಾರೆ. ಇದು ಮುಖಸ್ತುತಿ ಅಲ್ಲ, ಮಾನವೀಯತೆ ಮೌಲ್ಯಗಳು ಎತ್ತಿಡುವ ನಾಯಕರೆಂಬುದಾಗಿ ನಾನು ಇಷ್ಟಪಡ್ತೀನಿ. ಸರ್, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮಸ್ತೆ. ಈ ಅನಾಹುತ ಆಗಬಾರ್ದಿತ್ತು. ವಯೋವೃದ್ಧ ದಂಪತಿಗಳು ಇರೋದ್ರಿಂದ ಇಲ್ಲಿ ರಾತ್ರಿ ಹಠಾತ್ ಆಘಾತ ಆಗಿ ಒಂದು ಹಳೆಯ ಮನೆ ಕುಸಿದೋಗಿದೆ. ನಮಗೆ ತಿಳಿದಿದ್ದ ತಕ್ಷಣ ತತ್ಕ್ಷಣ ನಾವು ಕಾರ್ಯರೂಪಕ್ಕೆ ಬಂದಿದ್ದೀವಿ. ಅವರಿಗೆ ಊಟದ ವ್ಯವಸ್ಥೆ, ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ನಾವು ಸಮುದಾಯ ಭವನದಲ್ಲಿ ಮಾಡಿಕೊಟ್ಟಿದ್ದೀವಿ ತಾತ್ಕಾಲಿಕವಾಗಿ. ಹಾಗೆ ಪರ್ಮನೆಂಟ್ ಆಗಿ ಅವರಿಗೆ ಸ್ಲಮ್ ಬೋರ್ಡ್ ವತಿಯಿಂದ ಒಂದು ಮನೆ, ಸ್ವಂತ ಕಟ್ಟಡವನ್ನು ಕಟ್ಕೊಡೋಕ್ಕೆ ನಮ್ಮ ನಾಯಕರಾದಂಥ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ನಮ್ಗೆ ಆದೇಶ ಮಾಡಿದ್ದಾರೆ. ಹಾಗಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳು, ಸ್ಲಮ್ ಬೋರ್ಡ್ ಅಧಿಕಾರಿಗಳೆಲ್ಲ ಇಲ್ಲಿ ಸ್ಥಳದಲ್ಲಿ ನಾವು ಮಕಾಮ್ ಹೂಡಿದ್ದೀವಿ. ಈ ಸದ್ಯದಲ್ಲಿ ಮಳೆ ನಿಂತಿದ ತಕ್ಷಣ ಆ ಮನೆ ಕೆಲಸನ ಪ್ರಾರಂಭ ಪ್ರಾರಂಭ ಮಾಡ್ತೀವಿ. ಆ, ಅಲ್ಲಿವರೆಗೂ ಅವ್ರಿಗೆ ಏನೇನು ಬೇಕು, ಊಟದ ವ್ಯವಸ್ಥೆ, ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ನಾವು ಮಾಡೋಕ್ಕೆ ಬದ್ಧರಾಗಿದ್ದೀವಿ ಸರ್.
ಸರ್, ಅದೇ ರೀತಿ ಈಗ ಯಾವ ರೀತಿ ಅವ್ರಿಗೆ ಆಶ್ವಾಸನೆ ಈಗ ಒಂದು ಹಣದ ಮುಖಾಂತರ ಅವ್ರಿಗೆ ಸಹಾಯ ಮಾಡಿದ್ರ ಮುಂಬರುವ ದಿನಗಳಲ್ಲಿ? ಯಾಕಂದ್ರೆ ಅವ್ರಿಗೆ ಯಾರು ಒಂದು ಮಕ್ಕಳು ಯಾರು ಇಲ್ಲ ಅವ್ರಿಗೆ. ಯಾಕಂದ್ರೆ ನಿಮ್ಮ ಒಂದು ಸರ್ಕಾರ ಆಗಲಿ ನೀವಾಗ್ಲಿ ಯಾವ ರೀತಿ ಆಶ್ವಾಸನೆ ಮುಂದಿನ ದಿನಗಳಲ್ಲಿ ಕೊಡ್ತೀರಾ ಸರ್?
ಸರ್, ಅವ್ರಿಗೆ ಏನೇನು ವ್ಯವಸ್ಥೆ ಬೇಕು ಪ್ರತಿಯೊಂದು ಮಾಡಿಕೊಡ್ಬೇಕಂತ ನಮ್ಗೆ ಈಗಾಗಲೇ ನಮ್ಮ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರು, ಅಲ್ತಾಫ್ ಖಾನ್ ಸಾಹೇಬರು ನಮ್ಗೆ ಆದೇಶ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಏನೇನು ಬೇಕು, ಅವ್ರಿಗೆ ಏನೇನು ಅನಾಹುತ ಆಗಿದೆ, ಏನೇನು ಲಾಸ್ ಆಗಿದೆ, ಅದನ್ನೆಲ್ಲ ನಾವು ಮಾಡ್ಕೊಡ್ತೀವಿ. ಊಟದ ವ್ಯವಸ್ಥೆ, ಉಳ್ಕೊಳ್ಳೋ ವ್ಯವಸ್ಥೆ, ಅವ್ರಿಗೆ ರೇಷನ್ ವ್ಯವಸ್ಥೆ, ಬಟ್ಟೆ ಬರೆ, ಹಾಸಿಗೆ, ಅವ್ರ ಪಾತ್ರೆ ಏನೇನು ಬೇಕು ಎಲ್ಲ ಹೊಸದಾಗಿ ನಾವು ಕೊಡಿಸ್ಕೊಡ್ತೀವಿ. ಮತ್ತೆ ಸ್ವಂತ ಕಟ್ಟಡ ಕಟ್ಕೊಡ್ತೀವಿ ಅವ್ರಿಗೆ ನಾವು ಪರ್ಮನೆಂಟ್ ಆಗಿ.
Super sir, super.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.